ಬಾ ಬಾಲೆ, ನಿಧಾನಕ್ಕೆ ಬಾ. ನೀನ್ ಬರೋದು ಯಾರು ನೋಡಿಲ್ಲಲ್ಲ ಬಾಲೆ?
ಇಲ್ಲ, ಯಾರು ನೋಡಿಲ್ಲ.
ಇರೋ, ಬಾಕ್ಲ ಮುಚ್ತೀನಿ. ಆಗ್ಲಿಂದ ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದೆ ಬಾಲೆ ನಾನು.
ಹೌದಾ?
ನೀನು ಆ್ಯಕ್ಚುಲಿ ಬರ್ತಾಳ ಇಲ್ಲ ಬರ್ತಾಳ ಇಲ್ಲ ಅಂತ ಮಾಡಿದ್ದೆ ನಾನು. ಅಂತೂ ಬಂದಿಯಲ್ಲ, ಕುಳಿತಿಕೋ. ಬಾ ಬಾಲೆ, ನಿನಗೋಸ್ಕರ ಕಾಯ್ತಾ ಇದ್ದೆ. ಈ ನನ್ನ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ದೇವತೆ ಬಾಲೆ ನೀನು. ಬಾಲೆ, ಏನು ನಿನ್ನ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿನಾ? ಸೊ ಇಬ್ರು ಕಲ್ತ್ ಕೇಸಿ ಸರಸ್ವತಿ ತರೋಣವಾ?
ಹಾ.
ತರೋಣವಾ?
ಹಂಗೆಲ್ಲ ಮುಟ್ಬೇಡಿ, ನಂಗೊಂಥರ ಆಗುತ್ತೆ.
ಓ, ಮುಟ್ಲಾರಿ ಮತ್ತೆ ಮಕ್ಳು ಹೆಂಗಾಗ್ತವೆ ಬಾಲೆ?
ಏ, ಧ್ಯಾನ ಕೂತಾರಿ.
ಏ, ಧ್ಯಾನ ಕೂತಾರೆ, ನಿದ್ದೆ ಮಾಡಾಕ್ತಾರ ಸ್ವಾಮಿಗಳು.
ಇಲ್ರಿ, ಹಂಗೆ ಅವ್ರ ಧ್ಯಾನನೇ ರೀ.
ನಮ್ಮ ಆಸನದ ಮೇಲೆ ಕುಳಿತುಕೋ ಬಾಲೆ.
ಸ್ವಾಮಿಗಳೇ, ನಾನ್ ಏನಾರ ಅಲ್ಲಿ ಕುಂತ್ರ ನಿಮ್ದು ಮುರ್ದೇ ಹೋಗ್ತದೆ.
ಏನು ಏನ್ ಮುರಿದೋತದ ಬಾಲೆ ನಮ್ದು?
ಎಲ್ಬು, ಮೂಳೆ ಮೂಳೆ.
ಓ ಹೌದಾ?
ಹಾ.
ಇರ್ಲಿ, ಪರವಾಗಿಲ್ಲ. ನಮ್ಮದು ಮುರಿದ್ರು ಮುರಿಲಾಕ ನೀನ್ ಕುತ್ಕೋ ಬಾಲೆ. ನಿಧಾನವಾಗಿ ಕೊಟ್ರು ಅಂತೇಳಿ ಮತ್ತೆ ಇದಾಗ್ತ ಬಾಲೆ, ಬೇಡ. ಇದು ಪರ್ಸನಲ್ ನಿನ್ನ ಹತ್ರ ಇಟ್ಕೋ.
ಹಾ, ಸರಿ.
ಹಾ, ಮೊಬೈಲ್ ಇದ್ದಿದ್ದು ಅವ್ನಿಗೆ ಗೊತ್ತಾಗಬಾರ್ದು. ನಡಿ, ಹೋಗೋಣ ಇವಾಗ.
ಏ, ಎಬ್ಬಿಸ್ಬೇಡ್ರಿ. 5 ನಿಮಿಷ.
ಹೌದಾ?
ಸ್ವಾಮಿಗಳು ಧ್ಯಾನ ಕೂತಾರಿ.
ಮತ್ತೆ ನಿಮ್ ಸ್ವಾಮಿಗಳು ಏನು ಯೋಚನೆ ಮಾಡ್ಲತ್ತಾರ ಏನ್ ಮತ್ತೆ?
ಧ್ಯಾನ ಮಾಡತ್ತಾರಿ.
ಪಟ್ಟನೆ ಹೇಳನು.
ಧ್ಯಾನ ಮಾಡತ್ತಾರಿ.
ಮತ್ತೆ ದಾನ ಮಾಡಿದ್ರೆ ಮತ್ತೆ ನಾವು ದೇವರ ಕೇಳಕ್ ಬಂದೀವಿ ಇಲ್ಲಿ.
ಹೇಳ್ತಾರ.
ಸ್ವಾಮೀಜಿ.
ಏ, ಎಬ್ಬಿಸ್ಬೇಡ್ರಿ ಗುರುಗಳ.
ಯಾಕೆ ಹುಲಿ, ಏನಾಯ್ತು?
ನಮಗೆ ಹೊಡಿಬೇಡ್ರಿ, ಭಕ್ತಾರಿಗೆ ಬಂದಾರಿ.
ನಮಸ್ಕಾರ ಸ್ವಾಮಿಗಳು.
ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ರೊಕ್ಕ ಪಕ್ಕ ತಂದ್ರ?
ಹಾ, ಬಂದಾರ.
ಉದ್ರಿ ಗಿರಾಕಲ್ಲ.
ಸ್ವಾಮೀಜಿ.
ಹಾ, ಹೇಳಪ್ಪ, ಏನ್ ಸಮಸ್ಯೆ?
ನಾ ಒಂದ್ ಹುಡುಗಿ ಲವ್ ಮಾಡ್ಲಾತೀನ್ರಿ.
ಹಾ, ಅದಕ್ಕ ಏನು?
ಒಟ್ಟು ಬೀಳಾತಿಲ್ರಿ.
ಹೌದಾ?
ಹಾ, ಏನಾರ ಮಾಡಿ ನೀವು ಬಿದ್ದಂಗ ಮಾಡಿ ಕೊಡ್ಬೇಕು.
ಬೀಳಾಕತ್ತಿಲ್ಲ? ಬೀಳಾಕತ್ತಿಲ್ಲ, ಕಾಲಾಕಿ ಬೀಳಿಸಿ ಬಿಡ, ಬೀಳ್ತಾಳಕಿ.
ಗುರು, ನಾನ ನೀನು ಒಲೆ.
ಹೇಳತ್ತೀನ್ರಿ, ಆಕಿ ಬೀಳಾಕತ್ತಿಲ್ಲತ್ರಿ ಹುಡುಗಿ.
ನಿಂದ್ರು. ಅವನ್ ಕೈಲೇ ಬೀಳ್ಸೋದಾಗಲ್ಲಾಗ್ಯಾನ, ಅದಕ್ಕೆ ನನ್ ಕರೆ ಗೊತ್ತಾ, ನಾ ಹೋಗಿ ಬೀಳಿಸ್ಬೇಕು, ಹೌದಿಲ್ಲಪ್ಪ?
ಹಾ.
ಹಾ, ಮತ್ತ?
ನಾ ಕಾಲ್ ಹಾಕಿ ಬೀಳ್ಸೋದಾದ್ರ ಮತ್ತೆ ಸ್ವಾಮೀಜಿ ಅಂತ ಯಾಕೆ ಬರ್ತೀನಿ ನಾ?
ಎಂತ ಶಿಷ್ಯ ಅದ, ನನಗ್ ಬೀಳ್ಸ ಅಂತ ಅಂತಾನ. ಹುಡುಗಿ ಚಂದ ಅಳಲ್ಲ?
ಮಸ್ತ್ ಅದಲ್ರಿ.
ಮಸ್ತ್ ಅದಳ. ಫೋಟೋ ಗಿಟೋ ತಂದೇನಕಿ?
ಫೋಟೋ ಐತ್ರಿ.
ಇಲ್ಲ, ತೋರ್ಸ್ ನೋಡ ಮತ್ತೆ.
ಐತ್ರಿ, ಬಿಚ್ಚ ಅದಲ್ರಿ.
ಶಿಷ್ಯ, ಬಾಳ ದಿನ ಆಯ್ತು.
ಏನ್ ಲಿಪ್ಟಿಕ್ ಹಚ್ಚಾಳ್ರಿ ಈಕಿ? ಲಿಪ್ಟಿಕ್ ಬಾಳ ಹಚ್ಚಾಳ್ರಿ ಈಕಿ.
ಅದನ್ನ ಏನ್ ತಿಂತೇನ್ ಲಿಪ್ಟಿಕ್?
ಆಕಿಂದ ಸ್ವಾಮೀಜಿ.
ಹಾ, ಮತ್ತ ಸುಮ್ಮನೆ ಕುಂದ್ರು ಒಲೆ. ಹಾ, ಹೇಳಪ್ಪ.
ಆಕಿಂದ ನಾ ಲಿಪ್ಟಿಕ್ ನೋಡಿ ಫಿದಾಗಿ ಬಿಟ್ಟಿನ್ರಿ.
ಹಾ, ನೀ ಫಿದಾಗಿದೆ.
ಹಾ.
ಈಗ ನಾವ್ ಸೀದಾ ಮಾಡ್ತೀವಿ, ಏನ್ ಚಿಂತೆ ಮಾಡಬೇಡ.
ಆಯ್ತು ಸ್ವಾಮೀಜಿ, ಮಾಡ್ರಿ.
ಹಾ, ನಿಂದೇನಪ್ಪ?
ಸ್ವಾಮಿಗಳು.
ಹಾ, ಹೇಳ.
ಇವತ್ತು ನಂಬರ್ ಹೇಳ್ರಿ ನಮ್ಗೆ.
ನಂಬರ?
ಎದ್ರ ನಂಬರ್? 2 1 3 ನಂಬರ್.
ಇಲ್ಲಿ ಅವ್ರು ಯಾರಿಗೆ ಕೇಳ್ಕೊತಾರೋ ಶಿಷ್ಯ ನೀನು ನಾನ?
ಹೇಳಕತ್ತೀನ್ರಿ ಇವ್ರು.
ನನ್ ಶಿಷ್ಯ ಅಲ್ಲಿ.
ಹೇಳ್ರಿ ನಂಬರ್. ಒಟ್ಟು ಎಲ್ಲಾ ಸೋತ್ತೀನಿ ಎಲ್ಲ ಇವತ್ತು.
ಏನ್ ಕೆಲಸ ಮಾಡಿದೆಪ್ಪ ನೀ?
ನಾವ್ ರೀ ಆಟೋ ಹೊಡ್ತೀವಿ.
ಆಟೋ ಮಾರ್ಕೇಶಿ 00 ಕಾರ್ಡ್ ಹೋಗಿ ಇವತ್ತು.
ಹಂಗ್ರಿ?
ಹಾ, ಹೋಗ್, ಎಲ್ಲ ಚಲೋ ಆತದ, ಮಾರ ಆಟೋ.
ಬರ್ತೈತ್ರಿ?
ಏ, ಬರ್ತದ, ಹೋಗಿ, ನೀ ಏನ್ ಚಿಂತೆ ಮಾಡ್ಬೇಡ.
ಆಯ್ತು.
ದಕ್ಷಿಣ ಇಟ್ಟೋರಿ ಮತ್ತೆ ಹಂಗೆ ಹೊಂಟ್ರಿ ಅಲ್ಲ?
ತೆಗೀರಿ 500 ರೂಪಾಯಿ.
501 ರೂಪಾಯಿ.
ಇಡು, ಕೊಡು.
ಕೊಡ್ತೀನಿ ಸ್ವಾಮೀಜಿ.
ಇಸ್ಕೋ, ದಕ್ಷಿಣ ಇಸ್ಕೋ.
501 ರೀ.
ಹಾ, ನಮ್ ಶಿಷ್ಯ ಮಾತಾಡ್ತಾನ.
ಈಗ ರೊಕ್ಕ ತಂದಿಲ್ರಿ ಸ್ವಾಮೀಜಿ.
ಹಾ.
ನಾಳೆ ಬಂದು ನಿಮ್ಗೆ ಕೊಟ್ಟು ಹೋಗ್ತೀನಿ ಬರೋಬ್ಬರಿ ಕೆಲಸ.
ನಮ್ ಶಿಷ್ಯನ ಬಲ್ಲಿ ಸ್ಕ್ಯಾನರ್ ಅದ, ಸ್ಕ್ಯಾನ್ ಮಾಡ್ರಿ.
ಫೋನ್ ಪೇ ಮಾಡ್ತೀನಿ ನೋಡ್ರಿ, ಫೋನ್ ಪೇ.
ಹಾ.
ಸ್ಕ್ಯಾನ್ ಮಾಡ್ರಿ.
ತೋರ್ಸು ಸ್ಕ್ಯಾನರ್ ತೋರ್ಸು.
ಸ್ಕ್ಯಾನ್ ಮಾಡಿ ನೋಡ್ರಿ.
ನಮಗಳು ಬಂದು ಚಪ್ಪಲ್ ತೋರಿಸ್ತೇನೆ ಅಲ್ಲಿ ಕುರ್ಸಿ. ಅಯ್ಯೋ, ಇಲ್ಲಿ ಗುರು ಕುಂತೀನಿ ಗೊತ್ತಾಗಲ್ಲ. ಸ್ಕ್ಯಾನರ್ ಹಿಡಿದು ಸ್ಕ್ಯಾನರ್ ಮಾಡ್ಸು.
ಮತ್ತ್ ಸ್ಕ್ಯಾನರ್ ಅಂತ ಹೇಳ್ಯಾರಲ್ರಿ ಅದು.
ಮಾತ್ರ ನನ್ನ ಅಕೌಂಟ್ ಜಮಾ ಹಾಕು ರೊಕ್ಕ. ಹಾ, ಏನಾತನ?
ಆಯ್ತು.
ಹಾ, ಯಾ ನಾ ಹೇಳಿದಂಗ ಮಾಡ.
ಹ್ಞೂ, ಆಯ್ತು.
ಆಟ ಮಾಡು.
ಆಯ್ತು.
ಆಡು.
ಆಯ್ತು.
ನೀ ಏನ್ ಹೇಳಿನಿ?
ನಂದ್ರಿ ಸ್ವಾಮೀಜಿ.
ನಿಂದ ಏನು ಚಿಂತೆ ಮಾಡ, ನಾಳೆ ತಂದ ಮಠ ಕರ್ಕೊಂಬಾಕಿನ ಎಲ್ಲ ನಾ ಸುತ್ತ ಮಾಡ್ತೀನಿ.
ಆಯ್ತ್ರಿ ಸ್ವಾಮೀಜಿ.
ಬರ್ತಾರೆ.
ಸ್ವಾಮೀಜಿ.
ಹಾ, ನಡ್ರಿ ನಡ್ರಿ.
ಬರ್ರಿ ಬರ್ರಿ ಬರ್ರಿ.
ಕೊಡೋಳ ಸುಳ್ಳು ಮಕ್ಕಳೇ ಬರ್ತಾರಲ್ಲ, ಯಾರು ರೊಕ್ಕ ಕೊಡಲ್ಲ ನೋಡ್ರಿ. ಅಲ್ಲ, ಆ ಬಾಲೆಗೆ ನಾನು ಫೋನ್ ಕೊಟ್ಟಿನಿ, ಒಟ್ಟ ಫೋನೇ ಮಾಡಿಲ್ಲ, ಇದು ಮಾಡಿಲ್ಲ. ನಾನೇ ಫೋನ್ ಮಾಡ್ತೀನಿ ನೋಡು. ಹಲೋ.
ಹಲೋ, ಯಾರು?
ಬಾಲೆ, ನಾನು ಸ್ವಾಮೀಜಿ ಮಾತಾಡ್ತಾ ಇರೋದು.
ಹಾ, ಹೇಳಿ ಸ್ವಾಮೀಜಿ, ಗೊತ್ತಾಗ್ಲಿಲ್ಲ, ಸಾರಿ.
ಅಲ್ಲ ಬಾಲೆ, ನಿನಗೆ ಮೊಬೈಲ್ ಕೊಟ್ಟಿದ್ದೀನಿ, ಒಟ್ಟ ಫೋನೇ ಮಾಡಿಲ್ಲ ಅಲ್ಲ ಬಾಲೆ ನನಗೆ.
ನೀವು ಮೊಬೈಲ್ ನಂಬರ್ ಕೊಟ್ರಿ.
ಹಾ.
ಸಾರಿ ಸಾರಿ, ಸಿಮ್ ಕೊಟ್ರಿ, ಬಟ್ ನಂಬರ್ ಕೊಡ್ತಿಲ್ವಲ್ಲ ನನಗೆ, ಹೆಂಗ್ ಮಾಡಕ್ಕಾಗುತ್ತೆ?
ಅಲ್ಲ ಬಾಲೆ, ನಾನೇ ಕೊಟ್ಟಿದ್ದೀನಿ, ನನ್ನ ನಂಬರ್ ಅದ್ರಲ್ಲಿ ಇಲ್ವಾ?
ಇಲ್ಲ.
ಓ ಸರಿ, ಹಾಗಾದ್ರೆ ಏನ್ ಮಾಡ್ತಿದ್ಯಾ ಬಾಲೆ?
ಹಂಗೆ ಸುಮ್ನೆ ಕುತ್ಕೊಂಡ್ ಟಿವಿ ನೋಡ್ತಾ ಇದ್ದೆ.
ಹೌದಾ? ಮತ್ತೆ ಸ್ವಲ್ಪ ಮಠದ ಹತ್ರ ಬಂದು ಹೋಗಲ್ಲ?
ಹಾ, ಬರ್ತೀನಿ.
ಆದಷ್ಟು ಬೇಗ ಬಾ, ಒಬ್ಳೇ ಬಾ ಬಾಲೆ, ಇವಾಗ ಯಾರು ಭಕ್ತರಿಲ್ಲ, ಜಲ್ದಿ ಬಂದು ಹೋಗ್ಬಿಡು ಬಾಲೆ.
ಹಾ ಸರಿ ಗುರುಗಳೇ, ಬರ್ತೀನಿ.
ಬರ್ತೀಯಲ್ಲ?
ಸರಿ ಗುರುಗಳೇ.
ಬಾ ಬಾಲೆ, ನಾನು ರೆಡಿ ಆಗಿರ್ತೀನಿ, ಬಾ ಬಾಲೆ.
ಹಾ ಸರಿ ಗುರುಗಳೇ.
ಓಕೆ ಬಾಲೆ, ಬಾಯ್.
ಬಾಯ್ ಬಾಯ್.
ಬರಕತ್ತ ಆಕಿ ಬರ್ತೀನಿ ಅಂತಂದಾಳ. ನಮ್ಮ ಶಿಷ್ಯ ಅಲ್ಲ, ಶಿಷ್ಯ.
ಇಲ್ಲೇ ಇದೀನ್ರಿ ಗುರುಗಳ.
ಆಕಿ ಬಾಲೆ ಬರ್ತೀನಿ ಅಂತಂದಾಳ. ನಾ ಒಳಗ ರೂಮ್ನಾಗ ಇರ್ತೀನಿ, ಜಲ್ದಿ ಹೋಗಿ ಕರ್ಕೊಂಬ ಹೋಗು.
ಬರತ್ತಾರ್ರಿ.
ಹೋಗುಲೇ.
ಬರ್ರಿ.
ಸ್ವಾಮಿಗಳು ಅದಾರ?
ಹಾ, ನಿಮ್ದೇ ಅದಿ ಕೈಯಾಕತ್ತಾರ್ರಿ.
ಹೌದಾ?
ಹಾ, ಬರ್ರಿ ಬರ್ರಿ.
ಯಾವಾಗ ಬರ್ತಾಳ ಯಾವಾಗಿಲ್ವ ಮಾರಾಯ, ಹಾಳಾಗಿರೋ ವೇಷವನ್ನು ತೆಗಿಬೇಕು. ಕುಂತರು ನಿಂತರು ಆಕಿನೇ ನೆನಪಿ ಬರಕತ್ತ. ಇದೆಲ್ಲ ತೆಗಿಬೇಕು. ತೋರ್ಸು. ಯಾವಾಗ ಬರ್ತಾಳ ಯಾವಾಗಿಲ್ಲ, ನಮ್ಮ ಶಿಷ್ಯ ಕರ್ಕೊಂಡು ಬರ್ಕೋತೇನೆ. ನನಗೆ ಬೇರೆ ಕುದುರೆ ಕುಡ್ದಂಗೆ ಆಗತ್ತ. ಇವತ್ತು ಕುದುರೆ ಕುಡಿಸಿದ್ರು ಭಾಳ ಆಯ್ತು. ಬರ್ಲಿ.
ಸ್ವಾಮಿಗಳ, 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 ಬಾಗಲ ತೆಗೀರಿ.
ಶಿಷ್ಯ.
ಸ್ವಾಮಿಗಳ ಬರ್ರಿ.
ಕಳಿಸುಲೆ, ನಾ ಯಾಕೆ ಒಳಗ್ ಬರ್ಲಿ?
ಬರ್ರಿ, ಒಳಗ್ ಬರ್ರಿ.
ಬಾ ಬಾಲೆ, ನಿಧಾನಕ್ಕೆ ಬಾ. ನೀನ್ ಬರೋದು ಯಾರು ನೋಡಿಲ್ಲಲ್ಲ ಬಾಲೆ?
ಇಲ್ಲ, ಯಾರು ನೋಡಿಲ್ಲ.
ಇರೋ, ಬಾಕ್ಲ ಮುಚ್ತೀನಿ.
ಆಗ್ಲಿಂದ ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದೆ ಬಾಲೆ ನಾನು.
ಹೌದಾ?
ನೀನು ಆ್ಯಕ್ಚುಲಿ ಬರ್ತಾಳ ಇಲ್ಲ ಬರ್ತಾಳ ಇಲ್ಲ ಅಂತ ಮಾಡಿದ್ದೆ ನಾನು. ಅಂತೂ ಬಂದಿಯಲ್ಲ, ಕುಳಿತಿಕೋ ಬಾ ಬಾಲೆ, ನಿನಗೋಸ್ಕರ ಕಾಯ್ತಾ ಇದ್ದೆ. ಈ ನನ್ನ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ದೇವತೆ ಬಾಲೆ ನೀನು.
ಸ್ವಾಮಿಗಳೇ.
ಹಾಂ ಬಾಲೆ.
ನನ್ನನ್ನು ಯಾಕೆ ಇಷ್ಟೊತ್ತಿನಲ್ಲಿ ಕರೆಸಿದ್ದು?
ಅಯ್ಯೋ, ಅದನ್ನೆಲ್ಲ ಹೇಳಕ್ಕಾಗತ್ತಾ ಬಾಲೆ? ನಾನು ಆಗಲೇ ಹೇಳಿದ್ನಲ್ಲ.
ಹೌದಾ? ನಾನು ಇಷ್ಟು ಬೇಗ ನಿಮ್ಮ ಮನಸ್ಸಲ್ಲಿ ದೇವತೆ ಆಗ್ಬಿಟ್ನಾ?
ಓ, ದೇವತೆ ಅಲ್ಲ, ಕುಂತರು ನಿಂತರು ನಿಂದೇ ದಾನ, ಜೀವಕ್ಕೆಲ್ಲ ಸಮಾಧಾನ.
ಹ್ಮ್. <laughs> ಹೌದಾ?
ಓ ಕಳ್ಳಿ, ಎಷ್ಟು ಚಂದ ನಗ್ತಿ ನೀನು.
ಹ್ಮ್.
ಅಲ್ಲ ಬಾಲಿ, ಹೋಗಿ ಹೋಗಿ ಆ ಕರಿಯನ್ನ ನೋಡಿ ಏನು ಇಷ್ಟಪಟ್ಟೆ ನೀನು?
ಅದು ನಮ್ಮ ಫ್ಯಾಮಿಲಿ ನೋಡಿ ಮದ್ವೆ ಆಗಿದ್ದಲ್ವಾ?
ಓ ಹೌದಾ?
ಹ್ಮ್.
ಏನು ಕೆಲಸ ಮಾಡ್ತಾನೆ ಅವನು?
ಅದೇ ಡ್ರೈವರು.
ಓ ಹೌದಲ್ಲ, ಹೇಳಿದ್ನಲ್ಲ ಡ್ರೈವರ್ ಅಂತೇಳಿ.
ಹ್ಮ್. ಹ್ಮ್.
ಹೌದು, ಅಲ್ಲೆಲ್ಲ ಗಾಡಿ ನಡೆಸ್ತೀರಿ, ಮತ್ತೆ ಈ ಮುದ್ದಾದ ಗಾಡಿ ನಡೆಸೋದು ಯಾವಾಗ?
ಇವಾಗ ನೀವಿದ್ದೀರಲ್ಲ.
ಓ ಚೀ ಕಳ್ಳಿ, ನಾಚಿಕೆ ಆಗುತ್ತೆ ನನಗೆ.
ಹ್ಮ್.
ಹ್ಞೂ ಬಾಲೆ, ಏನು ಈ ನಿನ್ನ ತುಟಿ, ಏನು ಈ ನಿನ್ನ ಗಲ್ಲ, ಓ ಏನು ನಿನ್ನ ಈ ಹಲ್ಲು.
ಹ್ಮ್.
ಹ್ಞೂ
ನೀವು ಹಂಗೆಲ್ಲ ಮಾತಾಡ್ಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಮತ್ತೆ ನಾಚಿಕೆ ಆದರೆ ಮತ್ತೆ ಪಾಪ ಹೆಂಗೆ ಬರ್ಬೇಕು ಹೇಳು ಬಾಲೆ ನೀನು.
ಅದು ಅದೇ ನಮ್ಮ ಗಂಡನ ಹತ್ರ ಮಾತಾಡಬೇಕು ನೀವು.
ಬಾಲೆ, ನಾನು ಒಂದು ಕೇಳ್ತೀನಿ, ಕೊಡ್ತೀಯಾ?
ಹ್ಮ್. ಏನು?
ಒಂದೇ ಮುತ್ತು ಕೊಡು.
ಇಲ್ಲಪ್ಪ, ನಂಗೆ ನಾಚಿಕೆ ಆಗುತ್ತೆ.
ನಾನು ಕೊಡ್ಲಾ?
ಬೇಡ.
ಒಂದೇ ಕೊಡ್ತೀನಿ, ಪ್ಲೀಸ್ ಬಾಲೆ.
ಹ್ಮ್ ಹ್ಮ್. ನೋ.
ಏ ಹಂಗೆಲ್ಲ ಮಾಡಬಾರ್ದು ಬಾಲೆ.
ಏ, ನಂಗದೆಲ್ಲ ಇಷ್ಟ
ಇರು ಇರು
ಸ್ವಾಮಿಗಳ, ಏ ಸ್ವಾಮಿಗಳ,
ಇರು ಬಾಲೆ, ಇರು, ನಾನು ನೋಡ್ತೀನಿ. ಇರು ಬಾಲೆ, ನಮ್ಮ ಶಿಷ್ಯನ್ ಭಾಳ ಕಿರಿಕಿರಿ ಇದೆ, ಒಂದು 5 ನಿಮಿಷ ಇರು, ಬಂದು ನೋಡ್ತೀನಿ.
ಏ ಸ್ವಾಮಿಗಳ,
ಏನು ಲೇ, ಏನು ಏನು ಹೇಳು?
ಏನ್ ಮಾಡತ್ತೀರಿ ಒಳಗ?
ಮಂತ್ರ ಹಾಕಾಕೋತೀನಿ ಆ ಬಾಲೆಗೆ.
ನಿಮ್ಮ ಎಲ್ಲ ನೀವೇ ಮಂತ್ರ ಹಾಕಿದ್ರ ನಾವ್ ಮಂತ್ರ ಹಾಕ್ತೀನ್ರಿ.
ನಂದು ಹಾಲು ಒಲೆ ನಿಂದ್ರ ಸ್ವಲ್ಪ ಹಿಂಗ್ಯಾಕ್ ಮಾಡ್ತಿದಿ? ನಾ ಮಂತ್ರ ಹಾಕಿದ್ಮೇಲೆ ನೀನ್ ಮಾಡ್ಕೋತಿ, ಹೋಗೋ.
ಏ ನಾನು ಬರ್ತೀನಿ, ನಾನು ಮಂತ್ರ ಹಾಕ್ತೀನಿ.
ಈಗ ಬೇಡ, ಫಸ್ಟ್ ನಾನು ಗುರು ಅದೀನಿ, ನಾನು ಹಾಕ್ತೀನಿ, ಆಮೇಲೆ ನೀ ಮಂತ್ರ ಹಾಕೋತಿ, ಹೋಗಿ ಸ್ವಲ್ಪ ಈಗ ಒಂದ್ 5 ನಿಮಿಷ ಹೋಗಲೇ, ಯಾರೇ ಬರ್ತಾರೆ ನೋಡ್ಕೊ ಹೋಗ್ಲಿ, ಹೋಗು ಜಲ್ದಿ ಹೋಗು.
ಆಯ್ತು.
ಮುಂದೊಂದು ಕಿರಿಕಿರಿ ಆಯ್ತು, ಮತ್ತೆ ಗಂಡ ಬರಟೆ ನಾ. ಬಾಲೆ ಸ್ವಲ್ಪ ಆ ಕಡೆ ಕುಳಿತುಕೋ.
ಹ್ಮ್.
ಒಂದು 5 ನಿಮಿಷ ಬಾಲೆ.
ಹಾ, ಸ್ವಾಮಿಗಳೇ, ಏನಿದೆಲ್ಲ?
ಹಾಂ ಬಾಲೆ, ಇಟ್ಟತ್ತೆಲ್ಲ ನಡೆದ್ದು ರೀಲು, ಇದು ನನ್ನ ರಿಯಲ್ ಗೆಟಪ್ಪು, ಇದೆಲ್ಲ ರೀಲು. ಹಾಂ, ಇದು ನನ್ನ ನಿಜವಾದ ರಿಯಲ್ ಗೆಟಪ್ಪು ಬಾಲೆ.
ಸ್ವಾಮಿಗಳ.
ಹೇಳು ಬಾಲೆ.
ಏನ್ರಿ, ನಾನ್ ನಿಮ್ಮನ್ ನಂಬಿ ಅಲ್ಲಿಂದ ಇಲ್ಲಿಗ್ ಬಂದಿದ್ದೀನಿ.
ಹಾ.
ಎಲ್ಲಾ ಹೆಣ್ಮಕ್ಳಿಗೂ ನೀವ್ ಇದೇ ತರನೇ ಮೋಸ ಮಾಡ್ತೀರಾ?
ಛೀ ಛೀ ಛೀ, ಆ ಥರ ಯಾರಿಗೂ ಮೋಸ ಮಾಡಲ್ಲ ಬಾಲೆ. ಆದ್ರೆ ಈ ನಿನ್ನ ಸೌಂದರ್ಯ ನೋಡಿ ಕೇಶಿ ನಾನು ಈ ವೇಷನ ಕಳಿಸಿಬಿಟ್ಟೆ ಬಾಲೆ. ನಾನು ಭೂಮಿಗೆ ಇಳಿದು ಬಂದಂತ ದೇವತೆ ಇದ್ದಂಗದಿ ಬಾಲೆ ನೀನು.
ಇನ್ನು ಎಷ್ಟ್ ಜನಕ್ಕೆ ಈ ತರ ಮೋಸ ಮಾಡಿದೀರಾ ನೀವು?
ಇಲ್ಲ ಬಾಲೆ, ನಿಜವಾಗ್ಲು ಯಾರಿಗೂ ಮಾಡಿಲ್ಲ.
ಅದ್ರಲ್ಲೂ ಮಕ್ಳು ಮಕ್ಳು ಅಂತ ಹೇಳ್ಬಿಟ್ಟು ಆ ಒಂದ್ ಚಿಕ್ಕ ಇದಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾ ಆಡ್ಬಿಟ್ರಿ ಅಲ್ವಾ ನನ್ ಜೊತೆ?
ಹಾ. ಇಲ್ಲ ಬಾಲೆ, ಮತ್ತೆ ನಿನ್ ಪಾಪು ಬೇಡವಾ? ಅದಕ್ಕೋಸ್ಕರ ನಾನು ಇದು ಮಾಡಿದೆ.
ಅದಕ್ಕೆ ಇದನ್ನೆಲ್ಲ ನೀವು ಮೋಸ ಮಾಡೋದಾ?
ನಿನ್ನ ಸೌಂದರ್ಯ ನೋಡಿ ನನ್ಗೆ ಹೇಳಕ್ಕಾಗ್ಲಿಲ್ಲ ಬಾಲೆ, ಅದಕ್ಕೋಸ್ಕರ ನನ್ನ ಸತ್ಯನ ಹೇಳ್ಕೊಬಿಟ್ಟೆ ನಾನು.
ಇದೆಲ್ಲ ನನ್ ಗಂಡನ್ ಗೊತ್ತಲ್ಲ, ನನ್ ಗಂಡ ನನ್ನ ಸುಮ್ನೆ ಬಿಡ್ತಾನ?
ಅವನಿಗೆ ಯಾಕೆ ಈ ಸದ್ದು ನೆನೆಸ್ತಿದ್ದಿ? ಹೋಗ್ಲಿ ಬಿಟ್ಟು ಬಿಡು. ನಿನಗೇನು ಪಾಪು ಬೇಕಲ್ಲ, ಆ ಡ್ರೈವರ್ನ ತಗೊಂಡು ಏನು ಮಾಡ್ತಿ?
ಥೂ ನಿಮ್ ಮಕ್ಕೆ. ಅಲ್ಲ, ಈ ತರ ಗುರುಗಳು ಅದು ಇದು ಅನ್ಕೊಂಡ್ ಈ ತರ ಮೋಸ ಎಲ್ಲ ಮಾಡ್ತಿರಲ್ಲ, ನಿಮಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಅಯ್ಯೋ ಪೈಕಿ, ಇವಾಗೇನು ನೀನು ಪಾಪು ಬೇಕಂತ ಬಂದಿದ್ದಲ್ವಾ? ನಾನು ಪಾಪು ಕೊಡ್ತೀನಿ, ನಿಂಗೆ ಯಾಕೆ ಇದು ಮಾಡ್ತಿ ಬಾಲೆ ನೀನು?
ಏನು ಬೇಕಾಗಿಲ್ಲ.
ಏ ಹಂಗೆಲ್ಲ ಇದು ಮಾಡು, ನನ್ನ ಚಿನ್ನ ಅಲ್ಲ, ನನ್ನ ರನ್ನ ಅಲ್ಲ. ಚೋ, ನಮ್ಮ ಶಿಷ್ಯಂದೊಂದು ಕಿರಿಕಿರಿ ಆಯ್ತು ಬಾಲೆ. 5 ನಿಮಿಷ ಇರು ಬಾಲೆ, ಬರ್ತೀನಿ. ಅದೇ ಬರ್ತೀನಿ ಇಂದ್ರ. ಏ ಕಿರಿಕಿರಿ ಏನು ಅವನು ಏನು ಮಾಡಕ್ಕೆ ಬರಲ್ಲ.
ಏನ್ ಮಾಡ್ತಾ ಇದೀಯ? ಹಾ, ನಿನ್ ಮ್ಯಾಗ ಭಾಳ ಕಂಪ್ಲೇಂಟ್ ಬಂದವು.
ಸಾಹೇಬ್ರೆ, ಏನು ನೀವು ಇಲ್ಲಿ? ಏನ್ ಸಾಹೇಬ್ರೆ, ನೀವು ಡ್ರೈವರ್ ಅಂತ ಹೇಳಿದ್ರಲ್ಲ?
ಪೊಲೀಸ್ ಅದೇವ್ ನಾವು, ಪೊಲೀಸ್. ಏನ್ ತಿಳಿದೀನಿ ನಮ್ಗೆ? ಹಾ ಮಗನ ಒಯ್ದಿಲ್ಲ ಸ್ವಾಮಿ ವೇಷ ಹಾಕೊಂಡು.
ಸಾಹೇಬ್ರೆ, ಸಾಹೇಬ್ರೆ, ಇಪ್ಪು ಇಲ್ಲ ಸಾಹೇಬ್ರೆ, ಇಲ್ಲ ಇಲ್ಲ ಇಲ್ರಿ ಮೇಡಮ್, ಇಲ್ಲ ಮೇಡಮ್,
ಏನೋ ಅನ್ಕೊಂಡಿದ್ಯಾ? ಪೊಲೀಸ್ ಅದೀನಿ ನಾನು.
ಹಾ, ಈ ಹೆಣ್ಮಕ್ಳಿಗೆ ಮೋಸ ಮಾಡ್ತೀಯ?
ಇಲ್ಲ
ಎಲ್ಲಿ ಹೋಗ್ತೀಯ?
ಇಲ್ಲ ಇಲ್ಲ ಇಲ್ಲ
ಹಾ, ಹೊರಗೆ ತೊಂಬ, ಹೊರಗೆ ತೊಂಬರ್ರಿ ಮಗ.
ಇಲ್ಲ
ನಡಿ ಹೊರಗೆ ನಡಿ, ಹೊರಗೆ ಕರ್ಕೊಂಬ ಮಂದಿ.
ಸಾಹೇಬ್ರೆ, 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 ನನ್ನ
ಈ ಬಾರಲ್ಲ,
ಏಯ್ ಬಾ
ಮಾನ ಮರ್ಯಾದೆ ಕೈ ಬರಿ, ಅದೇನು ಬಗೆಹರ್ಸಮ್ರಿ ಸರ್.
ಬಾ ಇಲ್ಲಿ ಹೊರಗಡೆ ಬಾ.
ಮಾಡೋದೆಲ್ಲ ಹಲ್ಕ ಕೆಲ್ಸ, ಮುಖ ಬೇರೆ ಮುಚ್ಕೊಂಡಿದ್ಯಾ? ಓಪನ್ ಮಾಡಲ್ಲ.
ಹಾ, ಸ್ವಾಮಿ ಸ್ವಾಮಿ ಅಂತ ಹೇಳಿ ಎಷ್ಟು ಮಂದಿ ಮೋಸ ಮಾಡಿಯಪ್ಪ ನೀನು?
ಇಲ್ರಿ ಮೇಡಮ್, ಇಲ್ರಿ ಸಾಹೇಬ್ರೆ, ಇಲ್ರಿ ಸಾಹೇಬ್ರೆ, ಸಾಹೇಬ್ರೆ, ಇಲ್ರಿ ಸಾಹೇಬ್ರೆ, ಇಲ್ರಿ ಸಾಹೇಬ್ರೆ, ಇಲ್ಲ.
ಇವ್ರಿಗೆ ಯಾರು ಅನ್ಕೊಂಡಿದೆ? ಹಾ, SI ಇವ್ರು ಗೊತ್ತೇನ?
ಅಪ್ಪು ಸರ ಇಲ್ರಿ ಮೇಡಮ್, ಸಾರಿ ರೀ ಮೇಡಮ್, ಮೇಡಮ್ ಇಲ್ರಿ ಸಾಹೇಬ್ರೆ, ಮಾಡಿಲ್ರಿ ಸಾಹೇಬ್ರೆ, ಏನು ಇಲ್ರಿ ಸಾಹೇಬ್ರೆ, ಬಿಟ್ಟು ಬಿಡ್ರಿ ಸಾಹೇಬ್ರೆ, ಇದೊಂದ್ಸತಿ ಬಿಡ್ರಿ.
ಹಾ, ಇಂಥ ಮಹಿಳೆಯರು ಕರ್ಕೊಂಬಂದಿಲ್ಲ ಮೋಸ ಮಾಡ್ತೀಯ ಬೆಡ್ರೂಮ್ದಾಗ? ಹಾ,
ಇಲ್ರಿ ಮೇಡಮ್,
ಇವನಿಗೆ ಏನಿಲ್ಲ, ಸ್ಟೇಷನ್ ಕರ್ಕೊಂಡ್ ಸರಿಯಾಗಿ ಬೆಂಡ್ ಹತ್ತಿದ್ರೆ ಮಾತ್ರ ಬುದ್ಧಿ ಬರ್ತೈತಿ ಅಂತ ಸ್ವಾಮಿಗಳಿಗೆ.
ಹೌದು,
ಇಲ್ಲ ಇಲ್ಲ ಸಾಹೇಬ್ರೆ, ಬಿಟ್ಟು ಬಿಡ್ರಿ ಮೇಡಮ್ ಅವ್ರೆ,
ಸ್ವಾಮಿಗಳು ತಿಳಿಕ್ಷಣ ಜನರಿಗೆ ಭಾವನೆ ಜೊತೆ ಆಟ ಆಡ್ತೀರ? ಹಾ,
ಇಲ್ಲ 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 ಸಾಹೇಬ್ರೆ, ಇಲ್ಲ ಸಾಹೇಬ್ರೆ,
ಇನ್ನು ಎಷ್ಟ್ ಜನ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡಿದ್ಯಾ ನೀನು?
ಯಾರು ಇದು ಮಾಡಿಲ್ಲ ಮೇಡಮ್, ಯಪ್ಪು ಮಾಡಿಲ್ಲ ಮೇಡಮ್, ಕೈ ಮುರಿತ್ರಿ, ಕೈ ಮುರಿತ್ರಿ.
ಕೈ ಹಿಂಗೆ
ನಡ್ರಿ, ನೀವು ಕರ್ಕೊಂಡು ಹೋಗ್ ನಡ್ರಿ ಸ್ಟೇಷನ್
ಇಲ್ಲ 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 ಯಪ್ಪು, ಇಲ್ಲ ಸಾಹೇಬ್ರೆ, ಇಲ್ಲ
ಬಾ.
ಬಾ, ನಿನಗೈತೆ ಹಬ್ಬ ಮಾಡ್ತೀನಿ, ಮಕ್ಳು
ಇಲ್ರಿ ಮೇಡಮ್ ಅವ್ರೆ, ಬಿಡ್ರಿ ಮೇಡಮ್ ಅವ್ರೆ,
ಅಲ್ಲ,
ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ನಿನ್ ಗಂಡ ಏನೋ ಮಾಡಲ್ಲ, ನಾನ್ ಮಾಡ್ತೀನಿ ಬಾ ಅಂತ ಅಂತ್ಯ ಅಲ್ವಾ?
ಇಲ್ಲ ಮೇಡಮ್ ಅವ್ರೆ, ಬಿಡ್ರಿ. ಇಲ್ಲ ಇಲ್ಲ ಮೇಡಮ್ ಅವ್ರೆ, ಇಲ್ಲ ಮೇಡಮ್ ಅವ್ರೆ, ಇನ್ನೇನು ಯಾವತ್ತೂ ಮಾಡಲ್ಲ ಮೇಡಮ್, ಬಿಟ್ಟು
ಬೇವರ್ಸಿ ಬಾ.
ಎಷ್ಟ್ ಮಂದಿ ಮಾಡಿಯಪ್ಪ ನಿನ್ನ ಮಕ್ಕಳು?
ಬಿಡ್ರಿ ಮೇಡಮ್ ಅವ್ರೆ, ಮೇಡಮ್ ಅವ್ರೆ, ಮಾಡಂಗಿಲ್ರಿ.
ಹಾ, ಬಾ. ಏ, ಇವನು ಅದ ನಿನ್ನಿದ್ರಾಗ. ಏ, ಹಿಡಿ ಅವನಿಗೆ, ಹಿಡಿ ಹಿಡಿ ಅವನಿಗೆ. ಹಲೋ, ಎಷ್ಟ್ ಮಂದಿ ಮೋಸ ಮಾಡಿ?
ಇಲ್ಲ ಬಿಡ್ರಿ ಸಾಹೇಬ್ರ.
ಏನಿರ್ಲಿ ಬಿಡು. ಹಾ, ನಾ ಅಲ್ಲಿ ಬಂದ್ ಕೂತೀನಿ, ಡ್ರೈವರ್ ಅದಿನತ್ ನಾ ಹೇಳ್ತೀನಿ.
ಇಲ್ಲ ಸಾಹೇಬ್. ಇಲ್ಲ ಇಲ್ಲ ಸಾಹೇಬ್ರ.
ಹೊರಗೆ ಡ್ರೈವಿಂಗ್ ಮಾಡ್ತೀನಿ, ಮನ್ಯಾಗ ಯಾರು ಡ್ರೈವಿಂಗ್ ಮಾಡ್ತಾರ ಅಂತ ಕೇಳ್ತೀನಿ ಮಗನ.
ಇಲ್ಲ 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 ಸಾಹೇಬ್ರ, ಇಲ್ಲ, ತಪ್ಪಾಯ್ತು ಸಾಹೇಬ್ರ.
ಹಾ, ನನಗೇನ ಏನ್ ಮಾಡಿದಿ?
ಇಲ್ಲ ಇಲ್ಲ ಬಿಡ್ರಿ ಸಾಹೇಬ್ರ, ಇಲ್ಲ ಬಿಡ್ರಿ ಸಾಹೇಬ್ರ, ಇಲ್ಲ ಇಲ್ಲ ಸಾಹೇಬ್ರ, ಇಲ್ಲ ಸಾಹೇಬ್ರ.
ನಾ ಡ್ರೈವಿಂಗ್ ಮಾಡ್ತೀನಿ. ನಡಿ ನಡಿ, ನೀನು ಪೊಲೀಸ್ ಸ್ಟೇಷನ್ ಒದ್ದ ಒಣಗ್ಸ್ತೀನಿ ನಡಿ ನೀನು.
ಸರ್, ಆ ಗಿಡ್ಡ ತಪ್ಪಿಸ್ಕೊಬಿಟ್ಟ ಸರ್.
ಹೌದು, ಆಯ್ತು, ನಡಿ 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 ನಡಿ.
ಇವನೊಬ್ಬನೇ ಕರ್ಕೊಂಡು ಹೋಗೋಣ ಬನ್ನಿ. ಇವನೊಬ್ಬ ಸಿಕ್ಕಿದ್ರೆ ಅವನು ಸಿಗ್ತಾನೆ, ಎಲ್ಲ ಹೋಗ್ತಾನೆ.